ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಎರಡನೇ ತರಗತಿಯ ಪದ್ಯ ತಾಯಿ, ಈ ಪದ್ಯದ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲನೇದಾಗಿ ಚಿತ್ರಗಳನ್ನು ಗುರುತಿಸಿ. ಇಲ್ಲಿ ಯಾರನ್ನ ಕೊಟ್ಟಿದ್ದಾರೆ ಮಕ್ಕಳ? ಅಜ್ಜಿ, ಅಜ್ಜ, ತಾಯಿ, ತಂದೆ, ಅಕ್ಕ, ಅಣ್ಣ. ಓಕೆ, ಈಗ ಪ್ರಶ್ನೋತ್ತರಗಳನ್ನ ನೋಡೋಣ. ಅಭ್ಯಾಸದಲ್ಲಿ ಮೊದಲನೇದಾಗಿ ಅ, ಈ ಪದ್ಯವನ್ನು ರಾಗವಾಗಿ ಹಾಡಿರಿ. ಪದ್ಯನ ನೀವು ರಾಗವಾಗಿ ಹಾಡೋದನ್ನು ಕಲಿಬೇಕು ಮಕ್ಕಳ. ನೆಕ್ಸ್ಟು ಆ, ಈ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಇದೆ. ಪ್ರಶ್ನೆ 1, ತಾಯಿ ಮಗುವ ಪಡೆದು ಏನನ್ನು ಮರೆತಳು? ಉತ್ತರ, ತಾಯಿ ಮಗುವ ಪಡೆದು ಜಗವ ಮರೆತಳು. ಪ್ರಶ್ನೆ 2, ತಾಯಿ ಮಗುವನ್ನು ಹೇಗೆ ಪೊರೆವಳು? ಉತ್ತರ, ತಾಯಿ ಮಗುವನ್ನು ತನ್ನ 100 ಕಷ್ಟ ಸಹಿಸಿ ಪೊರೆವಳು. ಪ್ರಶ್ನೆ 3, ತಾಯಿ ಮಗುವಿಗೆ ಏನು ಕೊಡುವಳು? ಉತ್ತರ, ತಾಯಿ ಮಗುವಿಗೆ ತಿಂಡಿ ಕೊಡುವಳು. ನೆಕ್ಸ್ಟ್ ಹೆಡಿಂಗ್ ನೋಡಿ. ಈ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸು ಅಂತ ಕೊಟ್ಟಿದ್ದಾರೆ. ಮೊದಲನೇದಾಗಿ ಜಗ, ತಾಯಿ ಮಗುವ ನೋಡಿ ಜಗವ ಮರೆವಳು. ನೆಕ್ಸ್ಟ್ ಕೆಲಸ, ತಾಯಿ ಸಾಕಷ್ಟು ಕೆಲಸಗಳನ್ನು ಮಾಡುತ್ತಾಳೆ ಅಲ್ವಾ? ನಮ್ಮೆಲ್ಲರಿಗೋಸ್ಕರ ತುಂಬ ಕೆಲಸ ಮಾಡ್ತಾಳೆ ತಾಯಿ. ತಿಂಡಿ, ತಾಯಿ ತನ್ನ ಮಕ್ಕಳಿಗೆ ತಿಂಡಿ ಕೊಡುವಳು. ನೆಕ್ಸ್ಟ್ ಹೆಡಿಂಗ್ ನೋಡಿ. ಈ ಕೊಟ್ಟಿರುವ ಪದ ಗಮನಿಸಿ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಇದರಲ್ಲಿ ಮೊದಲನೇದಾಗಿ ತಾಯಿ, ಸಮಾನಾರ್ಥಕ ಪದಗಳು ಅಂತಂದರೆ ಜನನಿ, ಮಾತೆ, ಮಾತೃ. ಎರಡನೇದಾಗಿ ಪ್ರಜೆ, ನಾಗರಿಕ, ಜನ ಮತ್ತು ಪೌರ. ನೆಕ್ಸ್ಟ್ ಹೆಡಿಂಗ್ ನೋಡಿ. ಉ, ಆರಂಭದಲ್ಲಿ ಸೂಕ್ತ ಅಕ್ಷರಗಳನ್ನು ಸೇರಿಸಿ ಪದ ರಚಿಸಿ. ಕೊನೆಯದಾಗಿ ಅವ್ರು ಕೊಟ್ಟಿದ್ದಾರೆ ಮಕ್ಕಳು, ಆರಂಭದಲ್ಲಿ ನಾವು ಕೊಡಬೇಕು. ಆಡುವುದಿಲ್ಲ, ಆಡುವುದಿಲ್ಲ, ಮಾಡುವುದಿಲ್ಲ, ಮಾಡುವುದಿಲ್ಲ. ಇಲ್ಲಿ ಆಡುವುದಿಲ್ಲ ಅಂತಲ್ಲ, ಆಡುವು, ಹೂ ಮಾಡ್ಕೊಳ್ಳಿ ಇದನ್ನ. ನೆಕ್ಸ್ಟ್ ಗೌರವ, ನಗುವ. ಇಲ್ಲಿ ನೋಡಿ, ಮೊದಲನೇ ಅಕ್ಷರ ಅವ್ರು ಕೊಟ್ಟಿದ್ದಾರೆ, ಕೊನೆ ಅಕ್ಷರಗಳನ್ನ ನಾವು ಬರಿಬೇಕು ಉಲ್ಟಾ. ಉ, ಅಂತ್ಯದಲ್ಲಿ ಸೂಕ್ತ ಅಕ್ಷರಗಳನ್ನು ಸೇರಿಸಿ ಪದ ರಚಿಸಿ. ನೋಡಿ ಇಲ್ಲಿ ಕ ಕೊಟ್ಟಿದ್ದಾರೆ, ಕ ಮಾಲ ಕಮಲ, ಕಸ ಕದ, ಕಡಲು, ಕವನ. ಇಲ್ಲಿ ಸಾ ಕೊಟ್ಟಿದ್ದಾರೆ, ಸಖ, ಸರಸ, ಸಮಯ, ಸರ, ಸರಳ. ಓಕೆನಾ?
ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ರು. 1 ಮತ್ತು 8ನೆಯ ಕಂಬ ಸಾಲುಗಳಲ್ಲಿರುವ ಅಕ್ಷರಗಳನ್ನು ಸೇರಿಸಿ ಮೂರನೆಯ ಕಂಬ ಸಾಲಿನಂತೆ ಪದ ರಚಿಸಿ ಬರೆಯಿರಿ. ಮಾದರಿ ಅಂದರೆ ಎಕ್ಸಾಂಪಲ್ ನೋಡಿ, ನೋ do ನೋಡು. ನೆಕ್ಸ್ಟ್ ಇಲ್ಲಿ ಕಾ ಡು ಕಾಡು, ಮಾ ಡು ಮಾಡು, ಬೇ ಡು ಬೇಡು, ನೀ ಡು ನೀಡು, ಗೂ ಡು ಗೂಡು, ಸೇ do ಸೇಡು, ಮೂ do ಮೂಡು. ಈ ರೀತಿಯಾಗಿ ಬರೀಬೇಕು ಮಕ್ಕಳ, ಓಕೆನಾ? ನೆಕ್ಸ್ಟ್ ನೋಡಿ, ಚಟುವಟಿಕೆ ಅಂತ ಕೊಟ್ಟಿದ್ದಾರೆ, ಅಸೈನ್ಮೆಂಟ್ಸ್ ನಿಮಗೆ. ನಿನ್ನ ತಂದೆ ತಾಯಿ ಅಕ್ಕ ಅಣ್ಣ ಅವರುಗಳ ಚಿತ್ರ ಸಂಗ್ರಹಿಸು. ಅಂದರೆ ನಿಮ್ಮ ಮನೇಲಿ ಇರುವಂಥ ಎಲ್ಲಾರ್ದು ಫ್ಯಾಮಿಲಿ ಫೋಟೋ ಅಂತ ಹೇಳ್ತೀವಲ್ವಾ, ಅದನ್ನು ಸಂಗ್ರಹಣೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟು ಸಾಮರ್ಥ್ಯ. ಕೊಟ್ಟಿರುವ ಪದಗಳಿಗೆ ಆರಂಭ ಅಥವಾ ಅಂತ್ಯದಲ್ಲಿ ಅಕ್ಷರಗಳನ್ನು ಸೇರಿಸಿ ಹೊಸ ಪದಗಳನ್ನು ರಚಿಸುವ ಸಾಮರ್ಥ್ಯ ಪಡೆಯುವೆ. ಅಂದರೆ ಆವಾಗಲೇ ಹೇಳ್ಕೊಟ್ವಲ್ವ ಇಲ್ಲಿ ಈ ರೀತಿ. ಇದು ಆರಂಭದಲ್ಲಿ ಅಕ್ಷರಗಳನ್ನ ಸೇರಿಸಿ ಪದ ರಚನೆ ಮಾಡೋದು, ಇದು ಅಂತ್ಯದಲ್ಲಿ ಅಕ್ಷರಗಳನ್ನ ಸೇರಿಸಿ ಪದ ರಚನೆ ಮಾಡೋದು. ಇದನ್ನ ಕಲ್ತಿರ್ತೀಯ ಅಂತ ಹೇಳ್ತಾ ಇದ್ದಾರೆ ಮಕ್ಕಳ, ಓಕೆನಾ ಮಕ್ಕಳ? ಇಲ್ಲಿ ತಾಯಿ ಪದ್ಯದ ಎಲ್ಲ ಪ್ರಶ್ನೋತ್ತರಗಳು ಮುಗ್ದಿದ್ದಾಗಿದೆ. ಇದೆಷ್ಟೇ ಅಲ್ಲದೆ ನಮ್ಮ ಚಾನೆಲ್ನಲ್ಲಿ 2ನೇ ತರಗತಿಯ ಕನ್ನಡದಲ್ಲಿ ಎಷ್ಟು ಲೆಸನ್ಗಳಿದಾವೋ ಅಷ್ಟೂ ಲೆಸನ್ದು ಪ್ರಶ್ನೋತ್ತರಗಳು ಈಗಾಗಲೇ ಅಪ್ಲೋಡ್ ಆಗಿದೆ ಮಕ್ಕಳ. ಅದನ್ನು ನೀವು ವೀಕ್ಷಣೆ ಮಾಡ್ಬೋದು. ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಎನ್ಕರೇಜ್ ಮಾಡಿ. ಇನ್ನೂ ಸಾಕಷ್ಟು ವೀಡಿಯೋಗಳು ಮುಂದೆ ಬರ್ತಾ ಹೋಗುತ್ತೆ. Thank you for watching. Bye bye.